ಸಪೋರ್ಟ್ ಮಾಡಿಲ್ಲ ಅಂದರೆ ನಾನಿಲ್ಲ ಸ್ಟಾಪ್ ಮಾಡಿಬಿಡ್ತೀನಿ. ದೇವರುಗಳೇ ನಮಸ್ಕಾರ. ನಾನು ಸಾಕಷ್ಟು ವಿಡಿಯೋಗಳನ್ನ ಬಿಡ್ತಾ ಇದ್ದೀನಿ ಯೂಟ್ಯೂಬಲ್ಲಿ, ನೀವು ಯಾರೂ ಕೂಡ ನೋಡ್ತಿಲ್ಲ. ನೋಡಿ, ನನ್ನ ಚಾನಲ್ ಹೆಸರು Journey with Raviraj YouTube channel ಅಂತ. ಸಾಕಷ್ಟು ವಿಡಿಯೋಗಳು ಮಾಡಿದ್ದೀನಿ, ನೋಡ್ಕೊಂಬನ್ನಿ ಆ ಒಂದು ಚಾನಲಲ್ಲಿ. ತುಂಬಾ ವೆರೈಟಿ ವೆರೈಟಿ ಟೈಪ್ ಆಫ್ ವಿಡಿಯೋಗಳಿದೆ. ಬಟ್ ಯಾಕೋ ಯಾರೂ ಕೂಡ ನನ್ನ ವಿಡಿಯೋಗಳನ್ನ ಅಷ್ಟೊಂದು ನೋಡ್ತಿಲ್ಲ. ತುಂಬಾ ಎಫರ್ಟ್ ಮಾಡ್ತಾಯಿದ್ದೀನಿ, ಬೇರೆ ಕಡೆಲ್ಲ ಹೋಗ್ತಾಯಿದ್ದೀನಿ, ಅಲ್ಲಿ ಇರ್ತಕ್ಕಂಥ ಪ್ಲೇಸ್ನ ಮಾಹಿತಿಗಳನ್ನ ತಿಳಿಸ್ತೀನಿ, ಒಳ್ಳೊಳ್ಳೆ ಪ್ಲೇಸ್ಗಳನ್ನ ತೋರಿಸ್ತಾ ಇದ್ದೀನಿ. ಮತ್ತು ನೀವು ನನಗೆ ಸಪೋರ್ಟ್ ಮಾಡಲಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ನಾನು ಈ ವಿಡಿಯೋಗಳನ್ನ ಮಾಡೋಕ್ಕಾಗಲ್ಲ. ಯಾರೋ ಬೇರೆ ವಿಡಿಯೋಗಳು ಅಂದರೆ ಬೇರೆ ವಿಡಿಯೋಗಳಂತ ಹೇಳ್ಬಾರ್ದು, ಬಟ್ ಏನು ಕಂಟೆಂಟ್ ಇಲ್ಲದ ವೀಡಿಯೋಗೆ ಎಷ್ಟೆಷ್ಟು ಸಾವಿರ ಸಾವಿರ ಗಟ್ಟಲೆ ವ್ಯೂಸ್ ಎಲ್ಲ ಬರುತ್ತೆ. ಬಟ್ ನಾವು ಒಂದು ಸ್ಥಳಕ್ಕೋಗಿ ಆ ಸ್ಥಳದ ಇತಿಹಾಸ ತಿಳ್ಕೊಂಡು ಆ ಒಂದು ವಿಡಿಯೋ ಮಾಡಿ ಬಂದು ಎಡಿಟ್ ಮಾಡಿ ಅಷ್ಟೊಂದು ಕಷ್ಟಪಡ್ತೀವಿ. ದಯವಿಟ್ಟು ನಮಗೂ ಒಂದು ಸ್ವಲ್ಪ ನಮ್ಮ ಮೇಲೆ ಒಂದು ಸ್ವಲ್ಪ ಕರುಣೆ ತೋರಿಸಿ, ನಮ್ಮ ವಿಡಿಯೋಗಳ ಕಡೆ ಒಂದು ಸ್ವಲ್ಪ ಗಮನ ಹರಿಸಿ, ನನಗೂ ಮತ್ತು ನನ್ನ ಚಾನಲ್ಗೂ ನಿಮ್ಮ ಸಪೋರ್ಟ್ ಕೊಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನ ನೋಡಿ ಲೈಕ್ ಮಾಡಿ. ನಿಮಗೆ ಏನು ಅನಿಸುತ್ತೋ ಆ ವಿಡಿಯೋ ಬಗ್ಗೆ ಅಭಿಪ್ರಾಯನ ಕಾಮೆಂಟ್ ಮೂಲಕ ತಿಳಿಸಿ. ಆ ಒಂದು ಕಾಮೆಂಟು ನಮಗೆ ಅತ್ಯಮೂಲ್ಯವಾಗಿರುತ್ತೆ. ಯಾಕಂದರೆ ಮುಂದಿನ ವಿಡಿಯೋಗಳು ಮಾಡೋಕ್ಕೆ ನನಗೆ ಒಂದು ದಾರಿ ತೋರಿಸ್ದಂಗೆ ಆಗುತ್ತೆ ನಿಮ್ಮೊಂದು ಲೈಕು, ನಿಮ್ಮೊಂದು ಕಾಮೆಂಟು. ದಯವಿಟ್ಟು ನನ್ನ ವಿಡಿಯೋಗಳು ನೋಡಿ ನೋಡಿ. ಇವಾಗ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ ನಾನು, ವಿಡಿಯೋ ಮಾಡ್ಬೇಕಂತಾನೆ. ನೋಡ್ಬೋದು ನೀವು, ಇದು ಶಿವಮೊಗ್ಗ ತೀರ್ಥಹಳ್ಳಿ ರೋಡಲ್ಲಿ ಹೋಗ್ತಾ ಇರೋದು ನಾನು. ಈಗ ಗಾಜನೂರು ಡ್ಯಾಮ್ಗೆ ಹೋಗ್ತಿದ್ದೀನಿ. ದಯವಿಟ್ಟು ನೋಡಿ, ಈ ಒಂದು ವಿಡಿಯೋಗೆ ದಯವಿಟ್ಟು ನಿಮ್ಮ ಹೆಚ್ಚಿನ ಬೆಂಬಲ ಇರಲಿ ನನಗೆ. ನಾನಂತೂ ತುಂಬಾ ದಿನಗಳಾಯ್ತು, ಆಲ್ರೆಡಿ ಒಂದು ವರ್ಷದ ಮೇಲೆ ಆಯ್ತು ಆ್ಯಕ್ಚುಲಿ ನಾನು ಯೂಟ್ಯೂಬ್ ಚಾನಲ್ ಅಂದರೆ ಯೂಟ್ಯೂಬ್ನಲ್ಲಿ ವಿಡಿಯೋ ಮಾಡಲಿಕ್ಕಜ್ಜಿ. ಆದರೆ ಅಷ್ಟೊಂದು ನನಗೆ ಅಂದರೆ ಅಷ್ಟೊಂದು ಬೆಂಬಲ ಕೊಟ್ಟಿಲ್ಲ ನೀವು ಜನಗಳು. ದಯವಿಟ್ಟು ನನ್ನ ಮೇಲೆ ಕರುಣೆ ಇರಲಿ ನಿಮಗೆಲ್ಲ. ಯಾಕಂದರೆ ಸಾಕಷ್ಟು ವಿಡಿಯೋ ಮಾಡ್ತಿರ್ತೀನಿ, ಅವುಗಳು ನಿಮ್ಗೆ ಇಷ್ಟ ಆಗ್ತಾವಿಲ್ಲ ಗೊತ್ತಿಲ್ಲ, ಬಟ್ ನ್ಯಾಚುರಲ್ ಆಗಿ ನನಗೇನಿದೆ, ನನ್ನ ಜರ್ನಿ ಎಲ್ಲಿರುತ್ತೋ ಅಲ್ಲಿ ನಾನು ವಿಡಿಯೋ ಮಾಡ್ತಿರ್ತೀನಿ ನಿಮಗೆ ಅಚ್ಚುಕಟ್ಟಾಗಿ. ನೋಡಿ, ನಿಮ್ಗೆ ಏನಾದರೂ ಆ ವಿಡಿಯೋ ಇಷ್ಟ ಆಗಲಿಲ್ಲ ಅಂತಂದರೆ, ಇಷ್ಟ ಆಗಲಿಲ್ಲ ನೀವು ಈಗ ಮಾಡಿ ಆ ಒಂದು ಪ್ಲೇಸಿಗೆ ಹೋಗಿ ನನಗೆ ಸಜೆಷನ್ ಮಾಡಿ, ಬೇಕಾದ್ರೆ ನಾನು ಮಾಡ್ತೀನಿ. ನೋಡಿ ದೇವರುಗಳ, ನಿಮ್ಮ ಸಪೋರ್ಟ್ ಬೇಕೇ ಬೇಕು ನಮಗೆ ಮುಂದಿನ ದಿನಗಳಲ್ಲಿ ವಿಡಿಯೋ ಮಾಡಲಿಕ್ಕೆ. ನಿಮ್ಮ ಸಪೋರ್ಟ್ ಇಲ್ಲ ಅಂತಂದರೆ ನಾನು ಯಾವುದು ವಿಡಿಯೋ ಮಾಡಲಿಕ್ಕೆ ಆಗಲ್ಲ. ಯಾಕಂದರೆ ನಿಮ್ಮ ಒಂದು ವ್ಯೂ, ಒಂದು ಲೈಕ್ ಬಂದರೆ ಸಾಕು, ನಮಗೊಂದು ಬೂಸ್ಟ್ ಸಿಕ್ದಂಗೆ ಆಗುತ್ತೆ ಮುಂದೆ ಬೇರೆ ಒಂದು ವಿಡಿಯೋ ಮಾಡಲಿಕ್ಕೆ, ಮುಂದೆ ಯಾವುದೇ ಪ್ಲೇಸಿಗೆ ಹೋಗೋಕ್ಕೆ. ಯಾಕಂತಂದರೆ ನಮ್ಮ ಕನ್ನಡಿಗರು ವಿಶಾಲ ಹೃದಯದವರು, ಕರುಣಾಮಯಿಗಳು.
ಅಂದರೆ ಹೊರಗಡೆಯಿಂದ ಬಂದವರಿಗೆಲ್ಲ ಜಾಗ ಕೊಡ್ತೀರ, ಅವ್ರಿಗೆಲ್ಲ ಸಪೋರ್ಟ್ ಮಾಡ್ತೀವಿ ನಾವು. ದಯವಿಟ್ಟು ನಾನು ಕನ್ನಡದ ಕಂದನೆ, ಈ ಒಂದು ಕರ್ನಾಟಕದ ಮಡಿಲಲ್ಲಿರುವಂಥ ನಾನು, ನನಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ದಯವಿಟ್ಟು ಸಪೋರ್ಟ್ ಮಾಡಿ. ಈಗ ನನಗೆ ಗೊತ್ತಿದೆ ನೀವು ಯಾವ್ಯಾವ ಥರ ವಿಡಿಯೋನ ಇದು ಇಷ್ಟಪಡ್ತೀರಂತ. ಯಾಕಂತಂದರೆ ಇವಾಗೆಲ್ಲ ಫಾಸ್ಟಾಗಿ ಓಡ್ತಿದೆ ಎಲ್ಲದೂ ಕೂಡ. ನನಗೂ ಕೂಡ ಹಾಗೆ ಅನಿಸ್ತದೆ, ಇನ್ಸ್ಟೆಂಟಾಗಿ ಎಲ್ಲರಿಗೂ ಬೇಕಾಗುತ್ತೆ. ಬಟ್ ಏನು ಮಾಡೋದು, ಇನ್ಸ್ಟೆಂಟಾಗಿ ಮಾಹಿತಿಗಳ್ನ ಯಾವುದು ಕೊಡ್ಲಿಕ್ಕೆ ಆಗಲ್ಲ ಸಂಪೂರ್ಣವಾಗಿ, ಆಯಿತಾ? ಸಂಪೂರ್ಣವಾಗಿ ನೀವು ತಿಳ್ಕೊಬೇಕು ಒಂದು ಪ್ಲೇಸ್ ಬಗ್ಗೆ ಅಂತಂದರೆ ನೀವು ಪ್ರತಿಯೊಂದು ಬಿಗಿನಿಂಗ್ ಹಿಡಿದು ಎಂಡ್ವರೆಗೂ ಒಂದು ವಿಡಿಯೋ ನೋಡಬೇಕು. ಅದರಲ್ಲಿ ಸಂಪೂರ್ಣವಾದ ಒಂದು ಮಾಹಿತಿ ಇರುತ್ತೆ. ನನ್ನ ವಿಡಿಯೋ ಅಂತಲ್ಲ, ಬೇರೆ ಯಾವುದೇ ಒಂದು ವಿಡಿಯೋ ನೋಡಿ ಸಂಪೂರ್ಣವಾಗಿ ನೀವು ಮೊದಲಿಂದ ಸ್ಟಾರ್ಟ್ ಮಾಡಿ ಕೊನೆವರೆಗೂ ಆ ವಿಡಿಯೋ ನೋಡಿದ್ರೆ ನಿಮ್ಗೆ ಎಲ್ಲದೂ ಕೂಡ ಅರ್ಥ ಆಗುತ್ತೆ. ಆ ವಿಡಿಯೋ ಮಾಡಿದ್ದ ಕಾರಣ ಏನು, ಉದ್ದೇಶ ಏನು, ಮಲ್ಲಿ ಮತ್ತು ಆ ಒಂದು ಪ್ಲೇಸ್ನ ಇತಿಹಾಸ ಏನು ಅಂತ ಎಲ್ಲದೂ ಕೂಡ ನಿಮ್ಗೆ ಗೊತ್ತಾಗುತ್ತೆ. ಇನ್ಸ್ಟೆಂಟಾಗಿ ಸ್ಕ್ರೋಲ್ ಮಾಡ್ತಾ ಹೋಗ್ಬಿಟ್ಟಿದ್ರ ಇನ್ನೇನು ಗೊತ್ತಾಗುತ್ತೆ ಆ ವಿಡಿಯೋ ಬಗ್ಗೆ, ಆಯಿತಾ? ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡೋದು ಇಷ್ಟೇ ಸ್ನೇಹಿತರೆ, ದೇವರುಗಳೇ, ಕರುಣಾಮಯಿಗಳೇ, ಕನ್ನಡದ ಕರುಣಾಮಯಿಗಳೇ, ದಯವಿಟ್ಟು ನಮ್ಮ ವಿಡಿಯೋಗಳನ್ನ ನೋಡಿ, ನಮ್ಮ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ ಅಷ್ಟೇ ಹೇಳ್ತಿರೋದು ನಿಮಗೆ. ಬೇರೆ ಏನು ಹೇಳ್ತಿಲ್ಲ ನಿಮಗೆ, ನಾನು ದುಡ್ಡೇನು ಕೇಳ್ತಿಲ್ಲ, ಆಯಿತಾ? ನಮ್ಮ ವಿಡಿಯೋಗಳು ನೋಡಿಬಿಟ್ಟು ಸಪೋರ್ಟ್ ಮಾಡಿ ಅಷ್ಟೇ, ಅದನ್ನೇ ಒಂದು ಹೇಳ್ತಿರೋದು. ನಮ್ಮ ವಿಡಿಯೋಗಳು ನೋಡಿ ಸಪೋರ್ಟ್ ಮಾಡಿ ಅಷ್ಟೇ ನಮಗೆ ಹೇಳ್ತಿರೋದು ನಿಮಗೆ, ಬೇರೆ ಏನು ಮಾಡೋಕ್ಕೆ ಹೋಗ್ಬೇಡಿ. ನಾನಂತೂ ನಿಮ್ಮ ಹತ್ರ ದುಡ್ಡೇನು ಕೇಳಿಲ್ಲ ನಿಮ್ಮ ಹತ್ರ, ಓಕೆ? ಈ ಒಂದು Journey with Raviraj YouTube ಚಾನಲ್ಗೆ ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟು ಅತ್ಯಮೂಲ್ಯವಾದದ್ದು ನನಗೆ.